ಕರಾವಳಿ ಕ್ಷೇತ್ರ ಬರೀ ಇಬ್ಬರು ಮಾತ್ರ ಗೆದ್ದಿದ್ದಾರೆ ನಮಗೆ ಜನರಿಗೂ ಒಳ್ಳೇದಾಗಬೇಕಲ್ಲ ಸೊ ಕರ್ನಾಟಕ ರಾಜ್ಯದಲ್ಲಿ ಒಂದು ಬಲಿಷ್ಠವಾದ ಸರ್ಕಾರ ಇದೆ ಮುಂದಕ್ಕೂ ಕೂಡ ಸರ್ಕಾರ ಬರ್ತದೆ ಅದಕ್ಕೆ ನಾನು ಅನುಮಾನ ಬೇಡ ಬಟ್ ಇಲ್ಲೂ ಕೂಡ ಪ್ರತಿನಿಧಿಗಳು ಬೇಕಲ್ಲ ನಮಗೆ ಸೊ ಅದಕ್ಕೆ ಈಗ ಪಿ ಓಟ್ ಹಾಕಿ ಗೆಲ್ಸಿದ್ರು ಕಾಂಗ್ರೆಸ್ಸಿಂದ ಜನರಿಗೆ ಪ್ರತಿ ಒಂದು ಕುಟುಂಬಕ್ಕೂ ಸಹಾಯ ಆಗ್ತಾಯಿದೆ ಹೊತ್ತು ಪಿಯಿಂದ ಏನಾಗ್ತಾ ಇರಲಿಲ್ಲ ಇತ್ತು ಅವ್ರಿಗೆಲ್ಲ ಮಂದಟ್ಟು ಮಾಡಬೇಕು ಅವ್ರಿಗೂ ಒಳ್ಳೆಯದಾಗಲಿ ಅವ್ರ ಸರ್ಕಾರನೂ ಇರಲಿ ಅವರಲ್ಲೂ ಮಂತ್ರಿಗಳು ಆಗಬೇಕು ಅನ್ನೋದು ನಮ್ಮ ಆಸೆ ಎಲ್ಲ ಧರ್ಮಕ್ಕೂ ಇದೊಂದು ಭದ್ರಕೋಟೆ ಇಲ್ಲಿರೋಂಥ ನೀರು ಇಲ್ಲಿರೋ ದೇವಸ್ಥಾನ ಇಲ್ಲಿರೋಂಥ ದರ್ಗಾ ಇಲ್ಲಿರೋವಂಥ ಪರಿಸರ ಇಲ್ಲಿರೋಂಥ ವಾತಾವರಣ ಇಲ್ಲಿರೋವಂಥ ಸಮುದ್ರ ಜಾತಿ ಮೇಲಿದೆಯಾ ಜಾತಿ ಏನಿಲ್ಲ ನೀತಿ ಮೇಲಿದೆ ಇಲ್ಲಿರೋಂಥ ಶೈಕ್ಷಣಿಕ ಕ್ಷೇತ್ರ ಇಲ್ಲಿರೋಂಥ ಬ್ಯಾಂಕ್ಗಳು ಇಲ್ಲಿರೋಂಥ ಧಾರ್ಮಿಕ ಕ್ಷೇತ್ರಗಳು ಇಲ್ಲೆಲ್ಲಿ ಎಲ್ಲಿದೆ ಎಲ್ಲರಿಗೂ ಇದೆ ಏನು ಬರೀ ಹಿಂದೂ ಅನ್ನೋದಿಲ್ಲ ಕೆಲವ್ರು ಮಾತ್ರ ಹಿಂದೂ ನಾವು ಅಂತಾರೆ ನಾವು ಹಿಂದೂ ಕ್ರೈಸ್ತರು ಮುಸಲ್ಮಾನರು ಸಿಖ್ರು ಜೈನರು ವಕಲರು ಲಿಂಗಾಯತರು ಬೇರೆ ಬೇರೆ ಬಿಲ್ಲವರು ಎಲ್ಲ ಜನಾಂಗನೂ ನಾವು ಅಂತೀವಿ ಅವ್ರೇನಾದ್ರು ಮಾಡ್ಕೊಳ್ಳಿ ನಮ್ಮದು ಎಲ್ಲ ವರ್ಗದ ಜನರಿಗೂ ನಾವು ರಕ್ಷಣೆ ಮಾಡಬೇಕು ಬಿ ಜೆ ಪಿಗ್ಬಿಡಿ ಅವ್ರದ್ದು ನಾನು ನಾನು ಯಾಕೆ ಅವ್ರ ಸುದ್ದಿ ಹೋಗೋಣ ಅವ್ರ ಟೀಕೆ ಯಾಕೆ ಮಾಡಕ್ಕೆ ಹೋಗೋಣ ಅವ್ರು ಏನು ಹೋದ್ರು ಇಡೀ ರಾಜ್ಯ ಜನ ಒಪ್ಪಲ್ಲ ರಾಜ್ಯ ಅಂದರೆ ಕರಾವಳಿ ಪ್ರದೇಶ ಮಲೆನಾಡು ಪ್ರದೇಶ ಹಳೆ ಮೈಸೂರು ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ಮಧ್ಯ ಕರ್ನಾಟಕ ಬೆಂಗಳೂರು ಇವೆಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲರಿಗೂ ಕೂಡ ಸರಿಸಮಾನ್ಯತೆಯಿಂದ ಹೋಗಬೇಕಾದಂಥ ಒಂದು ಮೂಲ ಧರ್ಮ ಇದೆ ಸಿದ್ಧಾಂತ ಇದೆ ಎಲ್ಲರಿಗೂ ನ್ಯಾಯ ಕೊಡಬೇಕು ಅನ್ನೋದು ಇದೆ ರಾಹುಲ್ ಗಾಂಧಿ ಅವರು ಯಾರಿಗೂ ಅನ್ಯಾಯ ಆಗಬೇಕು ಅಂತ ಎಲ್ಲರೂ ಹೇಳಿದ್ದಾರೆ ತುಳಿತಕ್ಕೆ ಒಳಗಾದಂಥ ಸಮಾಜಕ್ಕೆ ಹೆಚ್ಚಿಗೆ ಶಕ್ತಿ ಕೊಡಬೇಕು ಅನ್ನೋದಿದೆ ಯಾವುದೇ ತುಳಿತಕ್ಕೆ ಒಳಗಾದಂಥ ಸಮಾಜಗಳು ಯಾವುದೇ ಈಗ ಮೇಲೆ ಈಗ ಜೈನದಲ್ಲಿ ಬಡವರಿಲ್ವಾ ಬ್ರಾಹ್ಮಣರಲ್ಲಿ ಬಡವರು ಇಲ್ವಾ ಲಿಂಗಾಯತಲ್ಲಿ ಬಡವರು ಇಲ್ವಾ ಎಲ್ಲ ಜೈನದಲ್ಲೂ ಕೂಡ ಬಡವರಿದ್ದಾರೆ ಒಗರಲ್ಲಿ ಇದ್ದಾರೆ ಎಲ್ಲರೂ ಇದ್ದಾರೆ ಎಲ್ಲ ಇದ್ದಾರೆ ಎಲ್ಲರಿಗೂ ಕೂಡ ನೋಡಪ್ಪ ಅದೆಲ್ಲ ನಾವು ಈಗ ಚರ್ಚೆ ಮಾಡ್ತಾ ಇದ್ದೀವಿ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಕೆಲವರು ಮನೆಗಳಲ್ಲಿ ಇರಲಿಲ್ಲ ಕೆಲವರು ನೈಂಟಿ ಪರ್ಸೆಂಟು ಈಗ ನಮಗಿರೋ ದಾಖಲೆ ಪ್ರಕಾರ ನೈಂಟಿ ಪರ್ಸೆಂಟ್ ಬರ್ಸ್ಕೊಂಡಿದ್ದಾರೆ ಇನ್ನು ಟೆನ್ ಪರ್ಸೆಂಟ್ ಇಲ್ಲ ಕೆಲವರು ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತೀವಿ ಸ್ವಲ್ಪ ತಾಳ್ಮೆಯಿಂದ ಇದನ್ನು ಬೇಕಾದಷ್ಟು ಟೈಮ್ ಇದೆ ಕೆಲವನ್ನೆಲ್ಲ ನಮ್ಮ ಮಂತ್ರಿಗಳೆಲ್ಲ ಹೇಳಿದಾರಲ್ಲ ಇದಕ್ಕೆಲ್ಲ ಈಗ ಜಸ್ಟ್ ಪುಸ್ತಕ ತೆಗೆದು ನಮ್ಮ ಕೈ ಕೊಟ್ಟಿದ್ದಾರೆ ನಾವು ಇನ್ನೂ ಎರಡು ದಿನ ಮೂರು ದಿನ ಅಧ್ಯಯನ ಮಾಡಿದ್ದೀವಿ ಚರ್ಚೆ ಮಾಡ್ತಾ ಇದ್ದೀವಿ ಇನ್ನು ಇಲ್ಲಿಗೆ ಇದು ಏಕಾಏಕಿ ಯಾವ ತೀರ್ಮಾನ ಆ ಥರದ ತೀರ್ಮಾನ ಯಾರೂ ತೆಗೆದುಕೊಳ್ಳುವುದಿಲ್ಲ